ದ್ವಾರಕೀಶ್ ಅವರು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಪಿಲ್ಲರ್ ಆಗಿದ್ದರು. ರಾಜ್ಕುಮಾರ್ ಅವರು ಒಂದು ಪಿಲ್ಲರು, ವಿಷ್ಣುವರ್ಧನ್ ಅವರೊಂದು, ಅಂಬರೀಷ್ ಅವರು, ಅದೇ ರೀತಿ ಇಡೀ ನಮ್ಮ ಇಂಡಸ್ಟ್ರಿ ಇವತ್ತು ಕನ್ನಡ ಚಿತ್ರರಂಗನ ಜನ ಗುರುತು ಹಿಡಿಯೋಕ್ಕೆ ನಮ್ಮ ದ್ವಾರಕೀಶ್ ಅವರ ಪಾತ್ರ ಇದೆ ಅಂತ ನಾವು ಹೇಳಬೇಕು. ಸುಮಾರು ಐವತ್ತು ವರ್ಷಗಳ ಹಿಂದೆ ಕೋಟ್ಯಾಂತರ ರೂಪಾಯಿನ ಚಿತ್ರಕ್ಕೆ ಹಾಕಿ ಚಿತ್ರ ಯಶಸ್ವಿ ಆಗೋಕ್ಕೆ ನೋಡ್ತಾ ಇದ್ರು. ನಮ್ಮ ಕನ್ನಡ ಚಿತ್ರರಂಗ ಯಾವ ಒಂದು ಬೇರೆ ರಂಗಕ್ಕೆ, ತೆಲುಗು ಆಗಲಿ, ತಮಿಳಾಗಲಿ, ಮಲಯಾಳಂ ಆಗಲಿ, ಹಿಂದಿಗಾಗಲಿ ಕಡಿಮೆ ಇಲ್ಲ, ನಾವು ಅವರೆಲ್ಲರಿಗಿಂತ ಚೆನ್ನಾಗಿ ಚಿತ್ರವನ್ನು ಮಾಡ್ತೀವಿ ಅನ್ನೋದು ಆವಾಗಲೇ ಮಾಡಿ ತೋರಿಸಿದ್ರು ಅವರು. ಮೊಟ್ಟ ಮೊದಲ ಬಾರಿಗೆ ಕನ್ನಡ ಚಿತ್ರವನ್ನು ಬೇರೆ ವಿದೇಶಗಳಲ್ಲಿ ಚಿತ್ರೀಕರಣ ಮಾಡಿದರು. ಆಫ್ರಿಕಾದಲ್ಲಿ ಶೀಲಾ ಇಂಥ ಒಂದು ಚಿತ್ರವನ್ನು ಸುಮಾರು ಒಂದು ನೂರಿಪ್ಪತ್ತೈದು ನೂರೈವತ್ತು ಜನ ಕಲಾವಿದರು, ತಂತ್ರಜ್ಞನ ಫಾರಿನ್ ಕರ್ಕೊಂಡೋಗಿ ತಿಂಗಳಾನ್ಗಟ್ಟಲೆ ಶೂಟಿಂಗ್ ಮಾಡಿದರು. ಬಪ್ಪಿ ಲಹರಿ ಅಂತ ಮ್ಯೂಸಿಕ್ ಡೈರೆಕ್ಟರ್ನ ಲಂಡನ್ ಸ್ಟುಡಿಯೋದಲ್ಲಿ ಕೂರಿಸ್ಕೊಂಡು ಕನ್ನಡ ಚಿತ್ರದ ಹಾಡನ್ನು ಅಲ್ಲಿ ರೆಕಾರ್ಡ್ ಮಾಡಿದರು. ಅವರಿಗೆ ಚಿತ್ರರಂಗದ ಬಗ್ಗೆ ಬಹಳ ಕಾಳಜಿ ಇತ್ತು. ಅವರು ಬೇ ಬರೇ ಒಂದು ವ್ಯಕ್ತಿಯಾಗಿ ಬೆಳೀಲಿಲ್ಲ, ಒಂದು ಶಕ್ತಿ, ಕನ್ನಡದ ಶಕ್ತಿಯಾಗಿ ಬೆಳೆದರು. ಉತ್ತಮವಾದ ಸುಮಾರು ಐವತ್ತಕ್ಕೂ ಹೆಚ್ಚು ಚಿತ್ರಗಳನ್ನು ಅವರು ನಿರ್ಮಾಣ ಮಾಡಿದ್ರು, ನಿರ್ದೇಶನ ಮಾಡಿದ್ರು ಹಾಗೂ ಅವರು ನಿರ್ಮಾಪಕರಾಗಿದ್ದರು. ಕನ್ನಡ ಚಿತ್ರರಂಗ ಇವತ್ತು ಅವರನ್ನು ಕಳ್ಕೊಂಡು ಬಡವಾಗಿದೆ. ಅವರು ಮತ್ತೆ ಹುಟ್ಟಿ ಬರಬೇಕು ಅಂತ ನಾನು ಕನ್ನಡದಲ್ಲಿ ಕೇಳ್ಕೊತಾ ಇದ್ದೀನಿ. ಅವರು ಯಾವತ್ತಿದ್ದರೂ ಅವರು ನಮ್ಮಿಂದ ಭೌತಿಕವಾಗಿ ದೂರ ಆದರೂ ಅವರ ಒಂದು ಚಲನಚಿತ್ರಗಳ ಮೂಲಕ ನಮ್ಮ ಹತ್ರ ಕನ್ನಡದ ಹೃದಯದಲ್ಲಿ ಶಾಶ್ವತವಾಗಿ ನೆಲೆ ನಿಂತಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.